I sorry
ಈಗ ಮುಚ್ಕೊಂಡು ಹೋಗಲ್ಲ.
ಆ ಗೈಸ್, ಔಟ್ ಸೈಡ್ ಫುಡ್ ಏನು ತಿಂತಾ ಇಲ್ಲ ಅವಳು. Hi guys, welcome back to my YouTube channel. So ಇವತ್ತು ವ್ಯಾಕ್ಸಿನೇಷನ್ ಇದೆ, ಸೊ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆಲ್ರೆಡಿ ಟೈಮ್ ಆಯಿತು. ಸೊ ವ್ಯಾಕ್ಸಿನೇಷನ್ ಬಂದು ಇದು ಥರ್ಡ್ ವ್ಯಾಕ್ಸಿನೇಷನ್. ಅಲ್ಲಿ ಹೋಗಿ ವ್ಯಾಕ್ಸಿನೇಷನ್ ಎಲ್ಲ ಆದಮೇಲೆ ಏನು ವ್ಯಾಕ್ಸಿನೇಷನ್ ಮಾಡಿಸಿದ್ವಿ ಅಂತ ಆಮೇಲೆ ತಗೊತೀನಿ.
ತಗೊಳ್ಳೆ. ಆ್ಯಕ್ಚುಲಿ ಅವಳಿಗೆ ನಿದ್ದೆ ಇವಾಗ ಸುಮ್ಮನೆ ಇದ್ದಾಳೆ. ಇಂಜೆಕ್ಷನ್ ಹಾಕಿದ್ಮೇಲೆ ತೆಗಿತಾಳೆ ರಾಗ. ನೋಡಿ ಹಿಂಗೆ ನೋಡ್ತಾವಳೆ ಅವಳು, ಅವ್ರ ಅಪ್ಪನೇ ನೋಡ್ತಾವಳೆ. ಗುರಾಯಿಸ್ಕೊಂಡು
ಯಾಕೆ ನಾನು ನೋಡ್ತಾ ಇರೋದು ನೀನು?
ಆಕ ನೋಡ್ತಿರ್ತಾನೆ. ನೋಡು, ನಾನು ನೋಡು, ನಾನು ನೋಡು, ನಾನು ತಾನೇ.
ಗೈಸ್ ಏನು ಗೊತ್ತಾ, ಇವತ್ತು ಸ್ಪೆಷಲ್ ಅಡುಗೆ ಮಾಡ್ತವ್ರೆ ಮೇಡಮ್. ನೆನ್ನೆ ಎಲ್ಲ ಹುಷಾರಿಲ್ಲದೆ ಇದ್ರು, ಇವಾಗ ಸ್ವಲ್ಪ ಬಾಯೆಲ್ಲ ಹಾಳಾಗ್ಬಿಟ್ಟಿದೆ ಅವಳಿಗೆ, ಏನಾದ್ರು ತಿನ್ನಬೇಕು ಅನ್ನಿಸ್ತೈತೆ. ಸೊ ಔಟ್ ಸೈಡ್ ಫುಡ್ ಏನು ತಿಂತಾ ಇಲ್ಲ ಅವಳು, ಅದಕ್ಕೋಸ್ಕರ ಮನೇಲೇ ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾ ಇದ್ದಾಳೆ ನೋಡಿ.
ಹೌದು,
ಹಿಂಗೆ ಏನಾದರೂ ಒಂದೊಂದು ಒಂದೊಂದು ಮಾಡ್ತಾ ಇರ್ತಾಳೆ.
ಆ್ಯಕ್ಚುಲಿ ಹಾಂ ಆ್ಯಕ್ಚುಲಿ ಏನಂದರೆ ಏನದು ಐ ಆರು ಗಂಟೆಯಿಂದಲೂ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ ರೈಸ್ ಆಲ್ರೆಡಿ ಮಾಡಿಟ್ಬಿಟ್ಟಿದ್ದೀನಿ.
ಯಾಕೋ ನಮ್ಮ ಮಗಳು ಇವತ್ತು ಮಲಗೇ ಇಲ್ಲ.
ನನ್ನ ಮಗಳು ಇವತ್ತು ಮಲಗಲೇ ಇಲ್ಲ. ಆಲ್ರೆಡಿ ಇವಾಗ ಟೈಮ್ ಎಷ್ಟು ಗೊತ್ತಾ? ಎಲ್ಲಿ ಫೋನ್ ನಿಂದು? ಹಾಂ, ಹತ್ತುವರೆ ಹತ್ತುವರೆ ಈಗ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ ನೋಡಿ.
ಟೈಮ್ ಆಗಲೇ ಹತ್ತು ಗಂಟೆ. ಓ ಹತ್ತುವರೆ ಇವಾಗ. ಇನ್ನೊಂದು ಏನು ಗೊತ್ತಾ, ನಿನ್ನೆ ಬೇಡ ಬೇಡ ಅಂದ್ರೂ ಮಲಗಿದ್ಲು.
ಹಾಂ
ಎದ್ದಿದ್ದೇ ಹತ್ತುವರೆ ಮೇಲೆ. ನಾವು ಊಟ ಎಲ್ಲ ಮಾಡಿ ಆಮೇಲೆ ಎದ್ದು. ಇವತ್ತು ಇನ್ನೂ ಬೇಗನೆ, ಇನ್ನೂ ಮಲಗೇ ಇಲ್ಲ, ಹತ್ತುವರೆ ಆಯಿತು. ಸೊ ನೆನ್ನೆ ಎರಡೆರಡು ಶಿಫ್ಟು ಮಲಗೋಳೆ, ಯಾಕೆಂದರೆ ಅವಳಿಗೆ ಹುಷಾರಿತ್ತಲ್ಲ, ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂತ ಅವಳು ಮಲಗಿಲ್ಲ ಅಲ್ಲ ಪಾಪು.
ಹೌದು, ಇವತ್ತು ಮಲಗಿಲ್ಲ.
ನಂತರ ಒಳ್ಳೆ ಹುಡುಗಿ ಅವಳು, ಅಂದರೆ ಅಪ್ಪನ ಬುದ್ಧಿ, ಅಪ್ಪಂಗಿರೋ ಒಳ್ಳೆ ಬುದ್ಧಿ ನನ್ನ ಮಗಳಿಗೆ ಬಂದಿದೆ.
ಹೌದು ಗೈಸ್, ಯೂಶಲಿ ಹೆಂಗ್ ಗೊತ್ತಾ, ಯೂನಿವರ್ಸಲ್ ಟ್ರೂತ್ ಏನಂದ್ರೆ ಒಳ್ಳೇದ್ ಮಾಡಿದ್ರೆ ನಾನು ಬುದ್ಧಿ ಅಂತ ಹೇಳ್ಕೊಳ್ಳೋದು, ಕೆಟ್ಟದ್ ಮಾಡಿದ್ರೆ ನೀನು ಬುದ್ಧಿ ಅಂತ ಹೇಳೋದು.
ಇವಳು ಬುದ್ಧಿ ಕೆಟ್ಟದ್ದು ಮಾಡಿದ್ರೆ ಇವಳು ಬುದ್ಧಿ.
ಎಲ್ಲ ಹಂಗೆ.
ಸೊ ಓಕೆ, ಇವಾಗ ಫ್ರೈಡ್ ರೈಸ್ ಯಾವ ಥರ ಮಾಡ್ತಾ ಇದೆಯಾ ಅಂತ ಹೇಳು.
ಏನಿಲ್ಲ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಏನಿಲ್ವಾ? ಬೇಡ ಬಿಡು. ಏನೂ ಇಲ್ಲ ಅಂದಲ್ಲ.
ಆಯಿಲ್ ಹಾಕೊಂಡು ಮಸಾಲೆ ಐಟಮ್ಸ್ ಏನೇನು ಬರ್ತಾ ಇದೆ ಒಂಚೂರೆಲ್ಲ ಹಾಕೊಂಡ್ಬಿಟ್ಟು ನಿಮ್ಮ ಮನೇಲಿ ಏನೇನು ವೆಜಿಟೇಬಲ್ಸ್ ಇದೆ ಎಲ್ಲ ಹಾಕೊಳ್ಳಿ. ನಮ್ಮ ಮನೇಲಿ ಇಲ್ಲ ಇಲ್ಲ ನಾರ್ಮಲ್ ಆಯಿಲು
ಆಯಿಲ್ ಸ್ವಲ್ಪ ಜಾಸ್ತಿ ಆಯಿತು. ಯಾವ ಆಯಿಲ್ ಹಾಕ್ತಾ? ಕಡಲೆಕಾಯಿ, ಕಡಲೆಕಾಯಿನೇ ಹಾಕ್ಬೇಕಿತ್ತು.
ಆಯಿತಾ. ಸೊ ನಿಮ್ಮ ಮನೇಲಿ ಏನೇನು ವೆಜಿಟೇಬಲ್ಸ್ ಇದೆ ಎಲ್ಲ ಹಾಕೊಳ್ಳಿ. ನಮ್ಮ ಮನೇಲಿ ಇವತ್ತು ಪನ್ನೀರ್ ಒಂದು ಆ್ಯಡ್ ಆನ್ ಇದಕ್ಕೆ.
ಇದು ಚಿಕನ್ ಹಾಕೋಬೋದು, ಮೊಟ್ಟೆ ಹಾಕೋಬೋದು,
ಹಾಂ, ಮೊಟ್ಟೆ ಹಾಕೋಬೋದು, ಚಿಕನ್ ಹಾಕೋಬೋದು, ಆ್ಯಂಡ್ ಹೂಕೋಸು, ಎಲೆಕೋಸು ಇದೆಲ್ಲ ಒಳ್ಳೆ ಫ್ಲೇವರ್ ಕೊಡುತ್ತೆ, ಸಕ್ಕತ್ತಾಗಿರುತ್ತೆ.
ಇನ್ನೂ ಕ್ಯಾಪ್ಸಿಕಮ್ ಹಾಕಿಲ್ಲ ಅಲ್ಲ.
ಸೊ ನಮ್ಮ ಮನೇಲಿ ಇನ್ನ ಇಷ್ಟೇ ಇರೋದು. ಈ ನಾನು ಹಾಕಿರೋದು ಆ್ಯಕ್ಚುಲಿ ಬೀನ್ಸು, ಕ್ಯಾರೆಟು, ಈರುಳ್ಳಿ, tomato, capsicum and next paneer.
ಈರುಳ್ಳಿ
ಅದೊಂಚೂರು fry ಆಗಲಿ. ಪನ್ನೀರ್ನ ನೀವು ಹಾಗೇನೋ ಹಾಕೋಬೋದು. ನಮ್ಮ ಮನೇಲಿ ಒಂದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಅಂತಾರೆ ಅಂತ ಅಂದ್ಬಿಟ್ಟು ನಾನು ಯೂಶಲಿ ಪನ್ನೀರ್ ಪನ್ನೀರಲ್ಲಿ ಏನೇ ಮಾಡಿದ್ರು ನಾನು ಈ ಥರ ಫ್ರೈ ಮಾಡಿನೇ ನಾನು ಪನ್ನೀರ್ ಹಾಕೋದು.
ನಾವನ್ನಲ್ಲ, ನೀವಂತೀರ.
ಹಸಿ ಸ್ಮೆಲ್ ಹೋಗುತ್ತೆ, ಚೆನ್ನಾಗಿರತ್ತೆ ಅಂತ.
ನಾವೆಲ್ಲ ಡೈರಿ ಐಟಮ್ಸ್ ಏನಿದ್ರು ಹಂಗೆ ತಿಂತೀವಿ, ಇದೇ
ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ.
ಓಕೆ, ಇದೆಲ್ಲ ಆಗಲಿ, ಪ್ರಿಪೇರ್ ಎಲ್ಲ ಆದಮೇಲೆ ಹೆಂಗಿತ್ತು ಟೇಸ್ಟ್ ಅಂತ ನೋಡೋಣ. ಈ ಥರ ರುಚಿ ರುಚಿಯಾಗಿ ಎವ್ರಿ ಡೇ ಮಾಡ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಇನ್ಮೇಲೆ ನಮ್ಮ ನಮ್ಮ ವ್ಲಾಗ್ಗಳಲ್ಲಿ ಎವ್ರಿ ಡೇ ಏನಾದರೂ ಒಂದು ಸ್ಪೆಷಲ್ ರೆಸಿಪಿ ತಗೊಂಬರೋಣ, ಏನಂತೆ?
Special recipe and healthy recipe ಇರುತ್ತೆ, home made, ಎಲ್ಲರಿಗೂ ಹೆಲ್ದಿ ರೆಸಿಪಿ ಇದು.
healthy recipe ಬಾಣಂತಿಯರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅದು. ಈಗ ಇವಳು ಬಾಣಂತಿ ಅಲ್ವಾ, ಅದಕ್ಕೆ ಇವಳಿಗೆ ಯೂಸ್ ಆಗುತ್ತೆ.
ಹಾ, ಸೊ ನನಗೆ ಯೂಸ್ ಆಗತ್ತೆ.
ಓಕೆ, ರೆಡಿ ಆದಮೇಲೆ ಮತ್ತೆ ತಗೋತೀವಿ. ಸೊ ಇವಾಗ ಪನ್ನೀರ್ ಹಾಕೊಂಡಿದ್ದಾಳೆ ನೋಡಿ. ಪನ್ನೀರ್ ಹಾಕಿದ್ಮೇಲೆ ಆ ಆ ಒಂದು ಸ್ಟ್ರಕ್ಚರೇ ಚೇಂಜ್ ಆಯ್ತು, ಕಲರೇ ಚೇಂಜ್ ಆಯ್ತು, ಒಂಥರ ವೈಟ್ ಆ್ಯಡ್ ಆಯ್ತಲ್ಲ, ಆಯಿಲ್ ಜಾಸ್ತಿ ಹಾಕ್ಬಿಟ್ಟವಳೆ.
ಎಷ್ಟು ಚೆನ್ನಾಗಿದೆ ನೋಡಿ. ಏ ಇಲ್ಲಪ್ಪ, ರೈಸ್ ಜಾಸ್ತಿ, ಕ್ವಾಂಟಿಟಿ ಜಾಸ್ತಿ ಇದ್ದಾಗ ಇರಬೇಕು ಹಂಗೆ.
ಓಕೆ, ಇವಾಗ ರೈಸ್ ರೆಡಿಯಾಗಿದೆ ಕುಕ್ಕರಲ್ಲಿ. ಸೊ ಈ ರೈಸ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ತಿಂತಾ ಇರೋದು ಅಷ್ಟೇ.
ಇವಾಗ ಇದಕ್ಕೆ ಜೀರಾ ಪೌಡರು, ಗರಂ ಮಸಾಲ ಆ್ಯಂಡ್ ಒಂಚೂರು ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣ,
ನಿಂಬೆಹಣ್ಣು ಹೊಸ್ದಾಗಿ ಕಟ್ ಮಾಡ್ದ?
ಇಲ್ಲ ಇತ್ತು, ಅರ್ಧ ನಿಂಬೆಹಣ್ಣ ಫುಲ್ಲು ಹಿಂಡ್ತಾ ಇದ್ದೀನಿ. ಈಗ ಇದನ್ನ ಮಿಕ್ಸ್ ಮಾಡಬೇಕು ಅಷ್ಟೇ.
ಸೌಂಡ್ ಮಾಡ ಮಾಡಬೇಡ ಅಂದ್ಬಿಟ್ಟು ನಾನೇ ಸೌಂಡ್ ಮಾಡ್ತಾಯಿದ್ದೆ.
ಮಗಳು ಎದ್ಬಿಡ್ತಾಳೆ ಸೌಂಡ್ ಮಾಡಿದ್ರೆ.
ಅದು ಏನು ಪ್ರಾಬ್ಲಮ್ ಅಂದರೆ, ಈ ಅಡುಗೆ ಮನೆ ಹತ್ರನೇ ಕಿಟಕಿ ಐತೆ.
ಹಾ, ರೂಮ್
ಅಂದರೆ ನಮ್ಮ ನಮ್ಮ ರೂಮಲ್ಲಿ ಸ್ವಲ್ಪ ವೆಂಟಿಲೇಷನ್ ಕಮ್ಮಿ, ಅದರಿಂದ ಅಡುಗೆ ಮನೆ ಮೇಲೆ ಒಂದು ಕಿಟಕಿ ಮಾಡೋರೆ.
ಇದಕ್ಕೆ ಆ್ಯಕ್ಚುಲಿ ಇನ್ನೂ ಈ ವಿನಿಗರ್, ಆಮೇಲೆ ಏನದು soya sauce, tomato sauce, chilli sauce ಅದೆಲ್ಲ ಹಾಕ್ತಾರೆ.
chilli sauce
ಬಟ್ ನಾವು ಹಾಕಲ್ಲ, ನಾವು ಇಷ್ಟೇ ತಿನ್ನೋದು. ಸೊ ನಿಮಗೇನಾದರೂ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗಬೇಕು, ಇನ್ನೂ ಚೆನ್ನಾಗಿರ್ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು.
ಆ್ಯಂಡ್ ಅದು ಒಳ್ಳೆಯದು ಅಲ್ಲ.
ನಮಗೆ ಇದೇ ಟೇಸ್ಟ್ ಸಖತ್ ಅನ್ಸುತ್ತೆ.
ಹೌದು,
ಪಕ್ಕಾ ಸ್ಟ್ರೀಟ್ ಇಲ್ಲ ಅಥವಾ ರೆಸ್ಟೋರೆಂಟ್ ಸ್ಟೈಲ್.
ಅದೇ ಥರ ಇದೆ ನೋಡಿ, ಎಕ್ಸಾಕ್ಟ್ ನೋಡೋಕ್ಕೆ ಹಂಗೆ ಇದೆ. ಆ ಟೇಸ್ಟ್ ನಿಮಗೆ ಈ ವಿನಿಗರು ಅದು ಇದು ಆಳುಮೂಳೆಲ್ಲ ಹಾಕೋಬೇಕು ಅಂದರೆ ಹಾಕೋಬೋದು, because ನಮಗೆ ಇಷ್ಟ ಇಲ್ಲ ಅದ್ಯಾವುದು.
ಹ್ಞೂ
That is all artificial.
ಅದಕ್ಕೇನೆ ನಾನು ನಿಮ್ಗೆ ಅವಾಗಲೇ ಹೇಳಿದ್ದು, Healthy recipes ನಮ್ಮ ಚಾನಲಲ್ಲಿ ಬರೋದು ನಿಮಗೆ ಹೆಲ್ದಿ ರೆಸಿಪೀಸ್ ಮಾತ್ರ.
Health. ಹೌದು, ನಿಮಗೆ ಹೊಸ ಹೊಸ ಹೆಲ್ದಿ ರೆಸಿಪೀಸ್ ಬೇಕಂದರೆ ಲಾಗಲ್ಲಿ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸೊ ಡೈಲಿ ಲಾಗಲ್ಲಿ ಅದನ್ನು ಆ್ಯಡ್ ಮಾಡ್ಕೊತೀವಿ,
ಹ್ಞೂ
ಹೆಲ್ದಿ ರೆಸಿಪೀಸ್ ಮಾತ್ರ.
ಎಸ್, ನಾವೇನೇನು ಮಾಡ್ತೀವಿ ಯೂಶಲಿ, ನಾವೇನೇನು ತಿಂತೀವಿ ಹೆಲ್ದಿ ರೆಸಿಪೀಸ್ ಡೈಲಿ ಒಂದು ಯಾವುದಾದ್ರು ಒಂದು ಆ್ಯಡ್ ಆ್ಯಡ್ ಮಾಡ್ತೀವಿ ಅವಾಗವಾಗ.
ನೋಡಿ, ಇದರಲ್ಲಿ ಒಳ್ಳೆ ಪ್ರೋಟೀನು, ತರಕಾರಿ, ಅದ್ರ ಜೊತೆ ರೈಸು, ಕಾಪ್ಸು ಎಲ್ಲ ಇದೆ.
ಹೌದು,
ಸೊ ಈ ಮಳೆ ಬರ್ತಾ ಇರೋ ವೆದರ್ಗೆ ಒಳ್ಳೆ ಸಖತ್ತಾಗಿರುತ್ತೆ.
ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು ಬೇರೆ, ಇನ್ನೂ ಏನೇನೋ ಮಾಡ್ಬೇಕು ಅಂದ್ಕೊಂಡ್ವಿ. ಬಟ್ ನಮ್ಮ ಮಗಳು ಎದ್ದಿದ್ದ ಕಾರಣ ನಾವು ಮಾಡೋಕ್ಕಾಗಿಲ್ಲ.
ಓಕೆ, ಟೇಸ್ಟ್ ಮಾಡ್ತೀನಿ. ನಾವು ಸ್ವಲ್ಪ ಕೈ ಕೈಯಲ್ಲೇ ತಗೊಂಡು ತಿನ್ನೋದು, ಏನು ಮಾಡೋಕ್ಕಾಗಲ್ಲ.
ಹಂಗೆಲ್ಲ ಟೇಸ್ಟ್ ಮಾಡ್ತಾರ ವೀಡಿಯೋಗೆ.
ಏನು ಹಾಕ್ಬೇಕು? ಉಪ್ಪೇನಾದರೂ ಹಾಕ್ಬೇಕಾ?
ಉಪ್ಪು ಹಾಕ್ಬೇಕು, ಸ್ವಲ್ಪ ಖಾರ ಕಮ್ಮಿ ಇದೆ. ಎಸ್, ನನಗೆ ಹೇಳ್ಬಿಟ್ಟು ಕೈಯಲ್ಲಿ ತಿನ್ಬೇಡ ಅಂತ ಇವಳೇ ಕೈ ಹಾಕ್ಬಿಟ್ಟು ತಿಂತಾಳೆ. ಮನೇಲೆಲ್ಲ ಏನು ಹೇಳು, ಕೈ ಎಲ್ಲ ತಿನ್ಬೇಡ, ಕಾಲಲ್ಲಿ ತಿನ್ಬೇಡ ಅಂತ. ಹ್ಞೂ, ಸ್ಪೂನಲ್ಲೇ ತಿನ್ಬೇಕಾ?
ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ.
ರೈಸ್ ಉಪ್ಪು ಹಾಕಿದ್ರಲ್ಲ,
ಉಪ್ಪು ಹಾಕಿದ್ದೆ.
ಸಾಕು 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 ಸಾಕು, ನನ್ನ ಮಾತು ಕೇಳು.
ಇಲ್ಲ ಇರು, ಇರಮ್ಮ. ಈಗ ಇವನು ಸಾಕು ಅಂದಿದ್ದಾನಾ?
ಗೈಸ್, ಟೇಸ್ಟ್ ಎಲ್ಲ ಇವಳಿಗೆ ಬರಲ್ಲ ಅಷ್ಟು ಈಸಿಯಾಗಿ ನೋಡಿ ನೀಟಾಗಿ. ಗಾಯ್ಸ್, ಬಿಗ್ ಬಾಸ್ ಜೊತೆ ಒಳ್ಳೆ paneer fried rice, half boiled, double roast, ಸೂಪರಾಗಿದೆ ನೋಡೋಕ್ಕೆ. ಸೊ ನಾವು ಯಾವಾಗಲೂ ಆ್ಯಸ್ ಯೂಶ್ವಲ್ ಕೆಳಗಡೆ ಕುತ್ಕೊಂಡು ತಿನ್ನೋದು. ತಿನ್ನೋಣ. ಹ್ಞೂ ಪಾಪು ನೀರು ನೀರು ಮೆಣಸಿನ್ಕಾಯಿ ತಿಂದ್ಬಿಟ್ಟೆ. ಸೇಮ್ ಬೀನ್ಸ್ ಥರನೇ ಐತೆ. ಹಾಕಿಲ್ಲ ಅಂದಲೇ. ಆ ಗಾಯ್ಸ್, ನಾನು ಫುಲ್ ಫೀಲಲ್ಲಿ ಜೋರಾಗಿ ಚೀವ್ ಮಾಡಿಬಿಟ್ಟೆ. ಬಾಯಿ ಬೇರೆ ಹಾಳಾಗೈತೆ ಆಲ್ರೆಡಿ. ಮೆಣಸಿನ್ಕಾಯಿ ತಿಂದ್ಬಿಟ್ಟೆ, ನೀರು ಬರ್ತೈತೆ ಬಾಯಲ್ಲಿ.
ಯಪ್ಪ.
ನೋಡಿ, ನಾವು ಬಡವರು ಕೆಳಗಡೆ ಕುತ್ಕೊಂಡು ತಿಂತೀವಿ, ಇವರು ಶ್ರೀಮಂತರು ಮೇಲ್ಗಡೆ ಕೂತ್ಕೊಂಡು ತಿಂತಾರೆ.
ನಾವು ಶ್ರೀಮಂತರು ಮೇಲ್ ತಿಂತಾ ಇದ್ವಿ.
ತಿಂದು ಹೇಳು ಬೇಗ ಹೆಂಗೈತೆ ಅಂತ. ಚೆನ್ನಾಯ್ತಾ? ಆಂಟಿಗೂ ಇಷ್ಟ ಆಯಿತು. ನಾನು ಹೆಂಗೆ ಹೇಳ್ಕೊಟ್ಟಿದ್ದೆ ಹಂಗೆ ಮಾಡಿದ್ದಾಳೆ ಆಂಟಿ.
ಹಾ, ಮಾಡಿದ್ದಲ್ಲ ಮೊನ್ನೆ ಎಗ್ ಎಗ್ ರೈಸ್ನ ಚೆನ್ನಾಗಿ ಅದು ಇದು ಸಾಸ್ ಎಲ್ಲ ಹಾಕಿ
ಚೆನ್ನಾಗಾಯ್ತು, ಏನಿಲ್ಲ, ಸಖತ್ತಾಗೈತು.
ನೋಡಿ ಹಿಂಗ್ ಮಾಡೋದು. ಅದಕ್ಕೆ ಅವರು ಹೆಂಗ್ ಮಾಡ್ತಾರೋ ಹಂಗ್ ಬಿಟ್ಬಿಡ್ಬೇಕು, ಹಾಕ್ ಚೆನ್ನಾಗಿ ಬರುತ್ತೆ ನಿಮ್ಗೆ.
ಆಯ್ತು ತಿನ್ನೆ ಬೇಗ.
ಆಮೇಲೆ ನಾನು ನಿಂತ್ರ ಮೆಣಸಿನ್ಕಾಯಿ ತಿನ್ಬಿಟ್ರೆ
ನಾನು ನೋಡು ಚೀವ್ ಮಾಡಿಬಿಟ್ಟೆ.
ಹ್ಮ್
ಖಾರ ಮೆಣಸಿನ್ಕಾಯಿ.
ಸಖತ್ ಖಾರ ಆಗೈತೆ. ಹೆಂಗಿದೆ?
ಆಯಿಲ್ ಸ್ವಲ್ಪ ಕಮ್ಮಿ ಆಗಿದ್ರೆ ಚೆನ್ನಾಗಿರೋದು. ಹ್ಞೂ ಆಯಿಲ್ ಸ್ವಲ್ಪ ಜಾಸ್ತಿ ಆಯ್ತಲ್ಲ,
ಚೆನ್ನಾಗಿದೆ.
ಆಯಿಲ್ ಇರಬೇಕು ಇಂಥವಕ್ಕೆ.
ಹ್ಞೂ
ಸ್ವಲ್ಪ ಕಮ್ಮಿ ಇರಬೇಕಿತ್ತು ಇನ್ನೂ ಸ್ವಲ್ಪ.
ಈಗ ಸುಮ್ಮನೆ ಇದ್ಬಿಡು ಸಂಜೆ ಹೋಗೋಸ್ಕರ.
ಗೈಸ್ ಸುಮ್ಮನೆ ರೇಗಿರೋದಷ್ಟೇ, ನಾನು ಏನು ಮಾತಾಡಿಲ್ಲ. ಅಳ್ತಾವಳು. ಸಕ್ಸಸ್ಸಾ?
Success, grand success.
I sorry
ಈಗ ಮುಚ್ಕೊಂಡು ಹೋಗಲ್ಲ.
ಸಾರಿ ಅಂತ ಹೇಳಿದ್ರು ಬಿಡು, ಆಯ್ತು. ಇವಾಗ ಬೇಗ ತಿಂದ್ಬಿಟ್ಟು ಹೋಗಿ ಬರ್ಕೊಬಿಡೋಳು, ಒಳಗಡೆ ಹೋಗ್ಬಿಡೋಳು, ಅದು ದಪಾರದ ಆಗೋಳು.
ಹ್ಞೂ ಗೊಳೋ ಅಂತ ತಿರೋಳು ಅನ್ಕೊಂಡು ಝೂಮ್ ಮಾಡಂತಾಳು. ಝೂಮ್ ಝೂಮ್ ಮಾಡೋಣ.
ಎಷ್ಟೇ ಪವರ್.
ಗೊಣ್ಣೆ
ಆಯ್ತಾಯ್ತು, ಸಾರಿ ಅಂತ ಹೇಳಿದ್ಮೇಲೆ ಗಿಲ್ಲೋದು ಹೊಡೆದಿಲ್ಲ.
ಸುಮ್ ಸುಮ್ಮನೆ ಕಂಗ್ರೆ ಇಗೋದು ಒಳ್ಳೆ ಹುಚ್ಚನ್ ಥರ.
ಕುಳ್ಳಿ ಗೊಣ್ಣೆ ಸೋರ್ತಿತ್ತು ತೋರಿಸ್ಕೊ.
ಏನಿವಾಗ ಆಯ್ತು ಬಿಡು, ಹೋಗ್ಲಿ ಪಾಪ, ಹತ್ಬಿಟ್ಟೆ ಪಾಪ, ಅವನ ಮುಂದೆ ಹತ್ಬಿಟ್ಟೆ ಇವತ್ತು.
ಹ್ಞೂ
ಈ ಖುಷಿ ಏನಿಲ್ವಾ? ಹಾಂ, ಎಬ್ಬಿಸ್ ಬರಲ್ಲ ಅದನ್ನ ಅಳಿಸ್ತೀಯಾ ಈ ಖುಷಿಗೆ?
ನಿನ್ನ ನಾನು ಹೇಳಿದ್ದಳು ಸುಮ್ಮನೆ ರೇಗ್ಸ ಅಂದಿದ್ರು ನಮ್ಮನ್ರು.
ನಾನೇನು ಸುಮ್ಮನೆ ಎಷ್ಟು ನಿಮಿಷ ನೆಕ್ಸ್ಟೆ
ರೇಗ್ಸನ ಅಂತಿದ್ರು, ರೇಗು ಅಂದಿಲ್ಲ ನಾನು, ರೇಗ್ಸನ.
ರೇಗ್ಸೋಣ, ಇನ್ನು ಹೆಂಗೆ ರೇಗಿಸ್ಲಿ, ಇನ್ನು ಹೆಂಗೆ ರೇಗಿಸ್ಲಿ ಹೇಳಪ್ಪ ನೀನು?
ನಿಮ್ಗೆ ಗೊತ್ತಾ ಯಾವ್ದು ಇದು ಮುಟ್ರೆ ಮುನಿದ್ದಂಗೆ ಐತಿ ಇದು, ಮುಟ್ಟಕ್ಕೆ ಮುಂಚೆ ಅಳ್ತಿದ್ದೆ ನಾನು. ಹಿಂಗೆ
ಹಿಂಗೆ ಹೇಳೋದು, ನಗ್ನಗ್ತಾ ನಗ್ನಗ್ತಾ ಹೇಳೋದು, ಅಳ್ತಾವಳೋ ನಗ್ತಾವಳೋ ಗೊತ್ತಿರೋ.
ನಾನು ಹಿಂಗೆ ನಾರ್ಮಲ್ ಖುಷಿಲ್ ನಕ್ ಅಳ್ತಾಳೆ, ಖುಷಿ ನಗೋಲ್ಲ ಅಲ್ವೇನೆ ಇದು?
ಆನಂದ ಬಾಷ್ಪ.
ಹಾಂ ಸರಿ, ಆನಂದ ಬೇಸ್ವೆ.
ಹುಚ್ಚ ಮಗ ಅಂತ.
ಹುಷಾರು, ಗೊಣ್ಣೆ ಗಿಣ್ಣೆ ಪ್ಲೇಟಲ್ಲಿ ಬಿದ್ದದ್ದು
ಹ್ಞೂ, ಅದನ್ನೂ ಕಸ್ಕೊಂತಿದ್ದೆ ಮನೇನ, ಗೊತ್ತಾಗಲ್ಲ. ಪಾಪು ಏನು ಪಾಪು ನೀನು ಹೇಳ್ತಾ ಇದೆಯಾ? ಅವರೆಲ್ಲ ಶಾಕ್ ಆಯ್ತವ್ರೆ, Audience also shock.
ಗೊಣ್ಣೆ.
ಯಾರು?
ಗೈಸ್ ನೋಡಿದ್ರಾ, ರೀಲ್ಸಲ್ಲೆಲ್ಲ ಇವಳೇ ಜಾಸ್ತಿ ನಂಗೆ ಹಿಂಸೆ ಕೊಡೋದು. ಸೊ ನೋಡಿ ಇವಾಗ ನಾನು ಜಾಸ್ತಿ ಹಿಂಸೆ ಕೊಡ್ತೇನೆ.
ಹ್ಮ್.
ರಿಯಾಲಿಟಿ ಇನ್ ರಿಯಾಲಿಟಿ ನಾನು ಜಾಸ್ತಿ ಹಿಂಸೆ ಕೊಡ್ತೀನಿ. ಇದೆಲ್ಲ ಕಟ್ಟು, ಸುಮ್ಮನೆ ಮಾತಾಡ, ಸುಮ್ಮನೆ ಮಾತಾಡು. ಸರಿ ಬಿಡು, ಆಯ್ತು ಹೋಗ್ಲಿ. ಎಷ್ಟು ಅಳ್ತೀಯ ಅಳ್ತೀಯ ಅಂತ ಹೇಳಿದ್ಮೇಲೆ ಓವರಾಗಿ ಅಳಬಾರ್ದು, ನಿಮಿಷ ನಿಲ್ಲಿಸ್ಬಿಡ್ಬೇಕು.
ಅವಳು ಕಣ್ಣಲ್ಲಿ ಬ್ಲಾಸ್ಟ್ ಆಗೋಯ್ತು ಆಗಲೇ ಹೊಡೆದಲು.
ಬ್ಲೆಸ್ ಆಯ್ತು ಅವಳೀಗ.
ಬ್ಲಷ್ ಎಲ್ಲ ಬ್ಲಾಸ್ಟು, ಕಣ್ಣೋಡು ಹೆಂಗ್ ಲೈ. ಸಾಕು, ಕಟ್ ಮಾಡೋಣ.